ನೀನೇನಪ್ಪ, ನೀನ್ ಇಸ್ಕೊತಿದ್ಯಾ ದುಡ್ಡು? ಯಾಕೆ?
ನೀನ್ ಕಲೆಕ್ಟ್ ಮಾಡ್ಕೊಡೋದಾ?
ಹಾ?
ಎಲ್ಲಿ ಮನೆ ನಿಂದು?
ಎಲ್ಲಿ ಮನೆ ನಿಂದು? ಎಷ್ಟು ವಯಸ್ಸು ನಿನಗೆ? ಯಾರು ಕೊಡ್ತಾ ಇದೆ ಕಲೆಕ್ಟ್ ಮಾಡಿ ಎಲ್ಲಾರು ತಗೋ?
ಯಾರು ಕಲೆಕ್ಟ್ ಮಾಡಿ ಹೇಳು, ನಿನಗೇನ್ ತೊಂದರೆ ಆಗಲ್ಲ.
ನಿನಗೇನಿಲ್ಲ ಹೇಳು, ಪೊಲೀಸ್ ಕೊಡ್ತಾ ಇದೆಯಾ? ಹಾ?
ಪೊಲೀಸ್ನವ್ರು ಕಟ್ ಬರ್ತಾ ಇದೆಯಾ? ಪೊಲೀಸ್ನವ್ರು ನಿಂಗೆ ಹೇಳಿದ್ರೆ ಕಲೆಕ್ಟ್ ಮಾಡಕ್ಕೆ?
ಯಾರು, ಅವರೇನಾ? ನಿಂತವ್ರಲ್ಲ ಅವರೇನಾ?
ಬರ್ತಾರಲ್ಲ ಅವರೇನಾ?
ಅವಲ್ಲ, ಎಷ್ಟು ರೆಗ್ಯುಲರ್ ಅಣ್ಣ? 10, 20? ಹಾ?
ಡೈಲಿ ಇಸ್ಕೊತಾರ?
ಡೈಲಿ 10, 20.
ಆ ಪೊಲೀಸ್ನವ್ರೇನಾ? ನಿನ್ ಹೆಸರು ರಾಜ?
ಸಂಜಯ್.
ಹಾ? ಸಂಜಯ್. ಸಂಜಯ್ ಅಂತ. ಎಲ್ಲಿ ಮನೆ ನಿಂದು?
ಬಟ್ ನಿಂದೇನಲ್ಲ, ಡೈಲಿ ಹೇಳ, ಡೈಲಿ ಡೈಲಿ ಮಾಡ್ತೀಯಾ?
ಯಾವಾಗ ಹೇಳ್ತಾರೆ ಅವ್ರಿಗೆ? ಯಾರಿಗೆ ಹೇಳ್ತಾರೆ ಅವ್ರು?
ಪೊಲೀಸ್ನವರು ನಿನ್ನ ಹತ್ರ ಕಲೆಕ್ಟ್ ಮಾಡಕ್ ಹೇಳ್ತಾರೆ.
ಯಾರು ಹೇಳ್ತಾರೆ? ಯಾರು?
ಅವಾಗ ಅವಾಗ ಹೇಳ್ತಾರೆ, ನೀನೇ ಕಲೆಕ್ಟ್ ಮಾಡ್ಕೊಡೋದು.
ಯಾರು ಬೇಕಾದ್ರು ಮಾಡ್ತಾರೆ.
ಯಾರು ಬೇಕಾದ್ರು ಅಂದ್ರೆ?
ಅವ್ರು ಯಾರು ಯಾರು ಸಿಗ್ತಾರೋ ಅವ್ರು ಹೇಳೋದು, ಅವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ನೋಡಲ್ಲ, ಹೋಯ್ತಾನ ನೋಡೋಣ. ನಾನು ನೋಡಿದ ತಕ್ಷಣ ಅವ್ನು ಹೋದ, ಅವ್ನು ಹೇಳಿದ್ರೆ ಮುಖ ತೋರಿಸ್ದ.
ಸರ್, ಸರ್, ಕರೀರಿ ಅವ್ರನ್ನ ನಿಮಿಷ. ಕರೀರಿ ಅವ್ರನ್ನ. ರೇ! ಸರ್, ಜಾಗ ಬಿಡೋಣ, ಜಾಗ ಬಿಡಿ, ಜಾಗ ಬಿಡಿ.
ಪರಿಸ್ಥಿತಿ ಹಂಗೈತೆ.
ಜಾಗ, ಜಾಗ, ಜಾಗ ಬಿಡೋಣ. ಇದು ನೋಡಿ ವ್ಯವಸ್ಥೆ. ಸ್ವಲ್ಪ ಜಾಗ ಬಿಡಿ. ಅಲ್ಲಿ ನೋಡಿ, ಅಲ್ಲಿ ಬಿದ್ದು ಓಡಾಯ್ತಾ ನೋಡಿ ಅಲ್ಲಿ. ಹಾ? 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 ನಾಚಿಕೆ ಆಗ್ಬೇಕು ಇಂಥ ವ್ಯವಸ್ಥೆಗೆ. ಹಾ? ಎಲ್ಲ ನುಕ್ಕ? ಎಲ್ಲ ನಾಚಿಕೆ. ಏ ಪೊಲೀಸ್ ರೇ! ಇವ್ರೆ ಪೊಲೀಸು, ಒಂದ್ ನಿಮಿಷ ಬನ್ನಿ ಇಲ್ಲಿ. ಬನ್ರಿ ಇಲ್ಲಿ. ಏ, ಬನ್ರಿ ಇಲ್ಲಿ. ಬನ್ರಿ ಇಲ್ಲಿ. ಸ್ನೇಹಿತರೆ, ಕಲೆಕ್ಷನ್ ಗಿರಾಕಿಗಳು ನಿಂತ್ಕೊಳ್ರಿ, ಎಲ್ರಿ ಹೇಳ್ತೀರಾ? ಹೇ, ನಿಂತ್ಕೊ ಹೇಳ್ತೀನಿ.